Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ತುಂಬ ಜನಕ್ಕೆ ಅಮಾವಾಸ್ಯೆ ಬಂದು ಮಂಗಳವಾರ ಅಂತ ನಮಗೆ ಕ್ಯಾಲೆಂಡರ್ಗಳಲ್ಲೆಲ್ಲ ಕೂಡ ಮೆನ್ಷನ್ ಆಗಿರುತ್ತೆ, ತೋರಿಸಿದ್ದಾರೆ. ಆದರೆ ಸೋಮವಾರ ಮಧ್ಯಾಹ್ನನೇ ನಮಗೆ ಪ್ರಾರಂಭ ಆಗುತ್ತೆ. ಅಂದರೆ ಮಧ್ಯಾಹ್ನ ಅಂದರೆ ತೀರಾ ಮಧ್ಯಾಹ್ನನೂ ಅಲ್ಲ, ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷದ ಮೇಲೆ ಪ್ರಾರಂಭ ಆಗುತ್ತೆ. ಸುಮಾರು ಜನಕ್ಕೆ ಲಕ್ಷ್ಮೀ ಪೂಜೆ ಮಾಡ್ಕೊಳ್ಬೇಕು, ಬಿಸ್ನೆಸ್ ಮಾಡ್ತಾ ಇರ್ತಾರೆ ತುಂಬ ಜನ. ಈ ಒಂದು ದಸರಾ ಹಬ್ಬಗಳಲ್ಲಿ ಪೂಜೆಗಳನ್ನು ಮಾಡ್ಕೊಂಡಿರೋದಿಲ್ಲ. ವೆಹಿಕಲ್ಸ್ಗಿರಬಹುದು ಅಥವಾ ನಿಮ್ಮ ಒಂದು ಅಂಗಡಿಗಳು ಇಟ್ಕೊಂಡಿರ್ತಾರೆ, ಬಿಸ್ನೆಸ್ ಪಾಯಿಂಟ್ ಇರುತ್ತೆ, ಆ ಜಾಗಗಳಲ್ಲಿ ಮಾಡ್ಕೊಂಡಿರೋದಿಲ್ಲ, ಮನೆಯಲ್ಲಿ ಮಾಡ್ಕೊಂಡಿರೋದಿಲ್ಲ. ಅಂತಹವರೆಲ್ಲರೂ ಕೂಡ ನೋಡಿ, ನಮಗೆ ಸೋಮವಾರನೇ ಸಂಜೆ ಹೇಳ್ದೆ ಸಮಯ ಮೂರು ನಲವತ್ತ್ನಾಲ್ಕಕ್ಕೆ ಅಮಾವಾಸ್ಯೆ ಗಳಿಗೆಗಳು ಪ್ರಾರಂಭ ಆಗುತ್ತೆ. ಮಂಗಳವಾರ ಬಂದು ಐದು ಐವತ್ತೈದರವರೆಗೂ ಇರುತ್ತೆ. ನಮ್ಗೆ ಆರು ಗಂಟೆ ಮೇಲೆ ಅಮಾವಾಸ್ಯೆ ಅನ್ನೋದು ಸಿಗೋದಿಲ್ಲ. ಇಷ್ಟರ ಒಳಗಡೆ ನೀವು ಯಾವುದೇ ರೀತಿಯಾದಂಥ ಪೂಜೆಗಳನ್ನು, ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಮುಖ್ಯವಾಗಿ ಲಕ್ಷ್ಮಿಯ ಪೂಜೆ ಮಾಡಿಕೊಳ್ಳುವಂಥವರಾದರೆ ಈ ಅಮಾವಾಸ್ಯೆ ಗಳಿಗೆಗಳು ಇರುವಂಥ ಸಂದರ್ಭಗಳಲ್ಲಿ ಮಾಡಿಕೊಂಡಾಗ ನಮಗೆ ತುಂಬಾ ಯಥೇಚ್ಛವಾಗಿ ಆ ಒಂದು ಸಿರಿ ಸಂಪತ್ತು ಎಲ್ಲವೂ ಸಿಗುತ್ತೆ. ತುಂಬ ಜನ ಸಿರಿ ಸಂಪತ್ತು ಅಂದರೆ ನಮಗೆ ದುಡ್ಡು, ನಗದು, ನಾಣ್ಯ ಇದೇ ಸಿಗುತ್ತೆ ಅಂತ ಅಂದ್ಕೊಳ್ತಾರೆ. ತಪ್ಪು. ಅದೆಲ್ಲವೂ ಕೂಡ ಅದಕ್ಕೆ ಮೀರಿದಂಥದ್ದು ಅಂದರೆ ನಮಗೆ ಆರೋಗ್ಯ, ಯಶಸ್ಸು, ಸಂಪತ್ತು ಅಂದರೆ ನಾವು ಎಲ್ಲವನ್ನು ಒಂದು ಪ್ರೀತಿ, ವಿಶ್ವಾಸ ಎಲ್ಲರ ಹತ್ರ ಗಳಿಸ್ಕೊಂಡಿರ್ತೀವಿ. ಮನೆಯಲ್ಲಿ ಒಂದು ಕೂಡು ಕುಟುಂಬ ಏನಾದರೂ ಇದ್ ಇದೆ ಅಂತ ಹೇಳಿದ್ರೆ ಅವರುಗಳು ಒಟ್ಟಾಗಿ ಕೂತ್ಕೊಂಡು ತಿಂತಾ ಇದ್ದಾರೆ, ಒಟ್ಟಾಗಿ ಮಾತಾಡ್ತಾ ಇದ್ದಾರೆ. ಅದು ಕಷ್ಟ ಆಗಿರಬಹುದು, ಸುಖ ಆಗಿರಬಹುದು, ಅದೇ ಸಂಪತ್ತು ಸ್ನೇಹಿತರೆ. ನಾವೆಲ್ಲರೂ ಕೂಡ ಅದನ್ನು ಗಳಿಸ್ಕೊಳ್ಳೋದಕ್ಕೂ ಇವಾಗ ದುಡ್ಡಿಂದನೇ ಎಲ್ಲವನ್ನು ಲೆಕ್ಕಾಚಾರ ಮಾಡ್ತಾಯಿದ್ದೀವಿ. ಅದಕ್ಕೆ ಮೀರಿದಂಥ ಬದುಕು ಇದೆ ಅನ್ನೋದು ನಮಗೆ ತೋರಿಸ್ಕೊಡುವಂಥದ್ದು ಆಗುತ್ತೆ. ಆದರೆ ಮುಖ್ಯವಾಗಿ ನೀವು ನೋಡಿ, ನಾನು ಹೇಳಿದೆ ಲಕ್ಷ್ಮಿಯ ಪೂಜೆ ಮಾಡಿಕೊಳ್ಳುವಂಥವರು ಮುಖ್ಯವಾಗಿ ಈ ಸಮಯದಲ್ಲಿ ಮಾಡ್ಕೊಳ್ಳಿ. ತುಂಬ ಜನ ಅಕ್ಕ ನಾವು ಒಡವೆಗಳನ್ನ ಕಳ್ಕೊಂಡು ಬಿಟ್ಟಿದ್ದೀವಿ, ಒಡವೆಗಳು ಪಡ್ಕೊಳ್ಬೇಕು ಅನ್ನುವಂಥವರು ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದಾಗ, ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆ ಮಾಡಿದಾಗ ನೀವು ಕಳ್ಕೊಂಡಿರುವಂಥದ್ದು ಮತ್ತೆ ಪಡ್ಕೊಳ್ಳುವಂಥ ಯೋಗ ಕೂಡಿ ಬರುತ್ತೆ. ಅದು ಯಾವುದೇ ಇರಬಹುದು ಸ್ನೇಹಿತರೆ. ಆಸ್ತಿಯಿಂದ, ಮನುಷ್ಯನಿಂದ, ಒಡವೆಯಿಂದ, ಸಂಪತ್ತು ಏನೇ ಆಗಿರಬಹುದು, ನಾವು ಗಳಿಸ್ಕೊಳ್ಳೋದಕ್ಕೆ, ಪಡ್ಕೊಳ್ಳೋದಕ್ಕೆ ಇದು ಒಂದು ಯೋಗ್ಯವಾದಂಥ ಒಂದು ಸಂದರ್ಭ, ಸಮಯ ಅಂತ ಹೇಳಬಹುದು. ಈ ಸಮಯವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಈ ಪರಿಹಾರವನ್ನು ನೀವು ಅಮಾವಾಸ್ಯೆ ರಾತ್ರಿ ಮಾಡಿಕೊಳ್ಳುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಲಕ್ಷ್ಮೀ ದೇವಿಗೆ ಇಷ್ಟವಾಗಿರುವಂಥ ಈ ಪದಾರ್ಥಗಳಿಂದ ಮಾಡ್ಕೊಳ್ತಾ ಇದ್ದೀವಿ. ಅದರಿಂದ ನಮಗಿರುವಂಥ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ನಮ್ಮ ಮೇಲೆ ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ನರದೃಷ್ಟಿ ಬಿದ್ದಿದ್ದರೆ ಅದರ ಪ್ರಭಾವ ನಾನು ಹೇಳೋ ಹಂಗೆ ಇಲ್ಲ. ನಾವು ಆಲ್ರೆಡಿ, ಯಾಕಂದರೆ ಅಪ್ಪ ನಮ್ಮ ಜೀವನ ಯಾವ ಥರ ಆಗಿದೆ ಅಂದರೆ ಯಾರಿಗೂ ಹೇಳ್ಕೊಳ್ಳೋಕೆ ಆಗಲ್ಲ, ಅಷ್ಟೊಂದು ಹದಗೆಟ್ಟೋಗಿದೆ ಅನ್ನೋದು ಕೆಲವೊಬ್ಬರ ಒಂದು ಮನಸ್ಸಲ್ಲಿ ಇರುತ್ತೆ ಸ್ನೇಹಿತರೆ. ಸರಿ ಮಾಡ್ಕೊಳ್ಳೋದಕ್ಕೆ ಆಗಿರೋದಿಲ್ಲ ಅಂತಹವರು ನಿಮ್ಮ ಲೈಫಲ್ಲಿ ಏನೇ ನಡೆದಿರಬಹುದು, ಅದು ಎಲ್ಲವೂ ತಿಳಿ ಆಗೋದಕ್ಕೆ, ನೆಮ್ಮದಿಯ ಜೀವನ ಪಡ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಮಣ್ಣಿನ ಪಾತ್ರೆ ಆದರೂ ತಗೊಳ್ಳಿ, ಇಲ್ಲಾಂದರೆ ಗಾಜಿನ ಬೌಲಾದರೂ ತಗೊಳ್ಬಹುದು, ತೊಂದರೆ ಇಲ್ಲ. ತಗೊಂಡು ಆ ದಿನ ನೀವು ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ತಗೊಂಡು ಬಂದು ಸ್ವಲ್ಪ ಕಲ್ಲುಪ್ಪನ್ನು ಅದರಲ್ಲಿ ಹಾಕ್ಬಿಟ್ಟಿದ್ದೆ. ಸಾಸಿವೆ, ಅರಿಶಿಣ, ಕುಂಕುಮ ಹಾಗೂ ಐದು ರೂಪಾಯಿ ಕಾಯಿನನ್ನು ತೊಳೆದು ಅರಿಶಿಣದ ನೀರಲ್ಲಿ ತೊಳೆದು ನೀವು ತಗೊಳ್ಬೇಕಾಗುತ್ತೆ. ಈ ಪರಿಹಾರವನ್ನೆಲ್ಲ ರಾತ್ರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಮಯ ತಿಳಿಸಿದ್ದೀನಿ. ಆ ಸಮಯ ಅಂದರೆ ನಮಗೆ ಅಮಾವಾಸ್ಯೆಯ ಗಳಿಗೆಗಳು ಎಲ್ಲಿವರೆಗೂ ಇರುತ್ತೆ ಅನ್ನೋದು ತಿಳಿಸಿದ್ದೀನಿ. ಆ ಸಮಯದಲ್ಲಿ ತುಂಬ ಜನ ಒಂದು ವ್ಯವಹಾರ ಮಾಡ್ತಾಯಿರ್ತಾರೆ, ಕಂಪ್ನಿಗಳಿರುತ್ತೆ, ಮತ್ತು ಬಿಸ್ನೆಸ್ ಮಾಡ್ತಾಯಿರ್ತಾರೆ, ಈ ವೆಹಿಕಲ್ಸ್ಗೆ ಪೂಜೆಯನ್ನು ಮಾಡಬೇಕು ಅಂತ ಕಾದುಕೊಂಡಿರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡಾಗ ಒಂದು ಕಷ್ಟಗಳು ಅನ್ನೋದು ಕಡಿಮೆ ಆಗಿಬಿಡುತ್ತೆ ನಮಗೆ. ಈ ಪರಿಹಾರಗಳನ್ನು ಅದರ ಜೊತೆ ಮಾಡ್ಕೊಳ್ಳಿ. ಹಾಗೂ ವೆಹಿಕಲ್ಸ್ಗೂ ಕೂಡ ಆ ಸಮಯಕ್ಕೆ ಪೂಜೆಯನ್ನು ಮಾಡ್ಕೊಳ್ಬಹುದು. ತುಂಬ ಜನ ಕೇಳ್ತಾ ಇದ್ದಿದ್ದಂಥ ಒಂದು ಪ್ರಶ್ನೆ ಏನಂದರೆ, ಅಕ್ಕ ನಾವು ಒಡವೆಗಳನ್ನ ಕಳ್ಕೊಂಡು ಬಿಟ್ಟಿದ್ದೀವಿ, ಅದು ಯಾವ ರೂಪದಲ್ಲೇ ಇರಬಹುದು, ಗಿರ್ವಿ ಇಟ್ಟು ಬಿಟ್ಟಿರುವಂಥದ್ದು ತುಂಬ ವರ್ಷಗಳಾಗ್ಬಿಟ್ಟಿದ್ರೆ ಅದನ್ನು ಮತ್ತೆ ಪಡ್ಕೊಳ್ಳೋದಕ್ಕಾಗೋದಿಲ್ಲ, ಅದು ಕ್ಲೋಸ್ ಆಗಿಬಿಟ್ಟಿರುತ್ತೆ. ಆದರೆ ಅದು ಏನಾಗುತ್ತೆ ಅಂದರೆ, ನಾವು ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆ ಮಾಡಿದಾಗ ಹೊಸ ಆಪರ್ಚುನಿಟಿ ಬರುತ್ತೆ ಸ್ನೇಹಿತರೆ, ಅವಕಾಶಗಳು ಬರುತ್ತೆ ನಮಗೆ. ನಾವು ಈ ಪೂಜೆಗಳು, ಈ ಪರಿಹಾರಗಳು ಮಾಡಿಕೊಂಡಾಗ ಸೀದಾ ಕೈಗೆ ದುಡ್ಡು ಬಂದುಬಿಡುತ್ತೆ ಅಂತ ಅರ್ಥ ಅಲ್ಲ ಸ್ನೇಹಿತರೆ. ನಾವು ಮಾಡುವಂಥ ಕೆಲಸಗಳಿರುತ್ತಲ್ವ, ಅದರಲ್ಲಿ ನಮಗೆ ಒಂದು ಸುಧಾರಣೆ ಕಾಣ್ತೀವಿ ನಾವು. ಬೇಗ ನಮಗೆ ಆ ತಾಯಿಯ ಆಶೀರ್ವಾದ ಅನ್ನೋದು ಸಿಕ್ಕಾಗ ಏನಾಗುತ್ತೆ, ನಾವು ಒಂದು ಹತ್ತು ರೂಪಾಯಿ ಸಿಗ್ತಾ ಇದೆ ಅಂದಾಗ ಒಂದು ನೂರು ರೂಪಾಯಿಗೆ ಅದು ಇನ್ಕ್ರೀಸ್ ಆಗುತ್ತೆ. ಈ ರೀತಿ ಆಗ ಏನಾಗುತ್ತೆ, ದುಡ್ಡು ಆದಾಯ ಅನ್ನೋದು ಜಾಸ್ತಿ ಬಂದಾಗ ನಮಗೆ ಅವಕಾಶಗಳು ಕೂಡ ಅದೇ ರೀತಿ ಇರುತ್ತೆ. ಸಂಬಳ ಜಾಸ್ತಿ ಬಂದಾಗ ಉಳಿತಾಯ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳು ಸಿಗುತ್ತೆ, ಮಾಡ್ಕೊಳ್ಬಹುದು. ತದನಂತರ ಒಂದೊಂದೇ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ತಾ ಬರ್ತೀವಿ. ಅದು ದಾರಿ ನಮಗೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ. ದೀಪಾವಳಿ ಅಮಾವಾಸ್ಯೆ ತುಂಬಾ ಚೆನ್ನಾಗಿರುತ್ತೆ. ಈಗ ಎಲ್ಲನೂ ತುಂಬ ಆಡಂಬರದಿಂದ ಮಾಡ್ಕೊಳ್ಬೇಕು, ಆಗ ಮಾತ್ರನೇ ನೆಮ್ಮದಿ ಅನ್ನೋ ಥರ ಇರ್ತಾರೆ. ದಯವಿಟ್ಟು ಆಡಂಬರದ ಒಂದು ಹಬ್ಬಗಳು ಮನಸ್ಸಿಗೆ ಮುದ ನೀಡೋದಿಲ್ಲ, ಅದು ಅವರವರ ಶಕ್ತಿಯ ಅನುಸಾರ ಸ್ನೇಹಿತರೆ. ನಾವು ಹೀಗೆ ಅಂತ ಹೇಳೋಕ್ಕಾಗಲ್ಲ. ತುಂಬ ಜನಕ್ಕೆ ದುಡ್ಡು ಕಾಸೆಲ್ಲನೂ ಚೆನ್ನಾಗಿದ್ದಾಗ ನಾವು ತುಂಬಾ ಚೆನ್ನಾಗಿ ಮಾಡ್ಕೊಳ್ಬೇಕು ಅನ್ನೋದು ಆಸೆ ಇರುತ್ತೆ, ಮಾಡ್ಕೊಳ್ಬಹುದು ಇರುವಂಥವರು. ಆದರೆ ಇಲ್ಲದೇ ಇರುವಂಥವರು ಬೇಜಾರು ಮಾಡಿಕೊಳ್ಳುವಂಥ ಅವಶ್ಯಕತೆ ಕೂಡ ಇಲ್ಲ. ಅದರ ಉದ್ದೇಶ, ಹಬ್ಬದ ಉದ್ದೇಶ ಬಂದು ಸುಖವಾಗಿರೋದಕ್ಕೆ, ನೆಮ್ಮದಿಯಾಗಿರೋದಕ್ಕೆ, ನಗುನಗುತ್ತಾ ಖುಷಿಯಾಗಿ ನಾವು ಇರೋದಕ್ಕೆ ಹಬ್ಬಗಳು ಬರುವಂಥದ್ದು. ಅದಕ್ಕೆ ನೆಮ್ಮದಿಯಿಂದ ನೀವು ಕತ್ತಲನ್ನು ಓಡಿಸಿ ಬೆಳಕಿನ ಕಡೆ ನಡೆಯೋದಕ್ಕೆ ನಮಗೆ ಆ ಸೂಚನೆ ಸಿಗುವಂಥದ್ದು ದೀಪಾವಳಿ ಹಬ್ಬ. ಅದಕ್ಕೆ ಅಂಧಕಾರವನ್ನು ಓಡಿಸಿ ಆ ದಿನ ಸಾಧ್ಯ ಆದರೆ ಯಾರಿಗಾದ್ರೂ ದಾನ ಧರ್ಮ ಏನಾದರೂ ಮಾಡಿ ನೆಮ್ಮದಿಯ ಜೀವನ ಕಂಡುಕೊಳ್ಳಿ, ಖುಷಿಯಾಗಿರಿ. ದೀಪಗಳನ್ನು ನಾವು ಇಷ್ಟೇ ಹಚ್ಚಬೇಕು ಅದೆಲ್ಲ ಇಲ್ಲ, ಹಚ್ಚಿ ನಿಮಗೆ ಸಂತೋಷ ಕೊಡುವಷ್ಟು. ಎಲ್ರಿಗೂ ಒಳ್ಳೆಯದ.